ಯಾವೂರಣ್ಣ?
ನಮ್ಮ ಚಿಕ್ಕಬಳ್ಳಾಪುರ.
ಚಿಕ್ಕಬಳ್ಳಾಪುರ. ಎಷ್ಟು ಮಂದಿ, ಎಷ್ಟು ಏರ್ ಹಾಕ ಬಂದ್ರಿ?
ನಾಲ್ಕು ಜೊತೆ ತಂದಿದ್ದು.
ಎಷ್ಟು ಏರ್ ಮರ ಹಾಕಿದ್ರಿ?
ಎಲ್ಲ ಹೋಯ್ತು.
ಎಲ್ಲ ಮರ ಹಾಕಿದ್ರಾ? ಅಲ್ಲಿ ಏನು ಬೆಳಿತೀರಿ ನೀವು?
ಹಾಂ.
ಏನು ಬೆಳಿತೀರಿ ಅಂದೆ, ಜಮೀನು?
ನಾವು ಜಮೀನಾ?
ಹ್ಞೂ.
ನಾವು ಆಲೂಗಡ್ಡೆ,
ಹ್ಞೂ.
ರಾಗಿ ಜೋಳ, ಮುಸ್ಕಿನ ಜೋಳ, ಕಡಲೆ ಬೀಜ ಎಲ್ಲ.
ಹ್ಞೂ. ಹ್ಞೂ. ಎಷ್ಟು ಎಕರೆ ಜಮೀನವೆ?
ಇದೇ 18 ಜಮೀನು, 18 ಎಕರೆ.
18 ಎಕರೆ. ನೀರಾವರಿ ಜಮೀನಾ? ಬೋರ್ ಆಯಿತಾ?
ಹ್ಞೂ, ಆಯ್ತು.
ಎಷ್ಟು ಜೊತೆ ಇರ್ತವೆ ನಿಮ್ಮವೇ ಸ್ವಂತ?
ಹ್ಞೂ.
ಸ್ವಂತ ಎಷ್ಟು ಜೊತೆ ನಿಮ್ಮವೇ ಸ್ವಂತ?
ಜಮೀನಾ?
ಹಾಂ, ಎಲ್ಲ ಏರು ಏರು ಎತ್ಕೊಳ್ಳಿ ಎಷ್ಟು?
ಹ್ಞೂ. ಎತ್ತುಗಳಾ?
ಹಾಂ,
ಎತ್ತುಗಳು ಎರಡು ಜೊತೆ ಯಾವಾಗ ಇರುತ್ತೆ.
ಯಾವಾಗಲೂ ಎನಿ ಟೈಮ್. ಇವಾಗ ಟ್ಯಾಕ್ಟ್ರಿ ಬಂದ್ರಿಂದ ಸ್ವಲ್ಪ ಕಡಿಮೆ.
ಇಲ್ಲ ಇಲ್ಲ, ಹೌದು, ಫ್ಯಾಕ್ಟ್ರಿ.
ಹಾಂ.
ನಮ್ಮದು ಬಾಡಿಗೆನಲ್ಲಿ ಹಾಕೊಂಬರೋದು ಟೆಂಪೋನಲ್ಲಿ.
ತಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ನಾಗಭೂಷಣ.
ಸರಿ ಅಣ್ಣ.
ಓಯ್, ಇಲ್ಲಿ ಕಟ್ಟನ ಅಲ್ಲಿ ಕಟ್ಟಿದೆ ದಣಗೆ.
ನಿಮ್ಮ ಅಣ್ಣ
ನಮ್ಮ
ಅಲ್ಲೆಲ್ಲ ಹೆಂಗಿದಾವಣ್ಣ?
ನಾಲ್ಕು ನಾಲ್ಕಲ್ಲು.
ಕೊಟ್ಬಿಟ್ರಾ?
ಕೊಟ್ಬಿಟ್ಟಿದ್ವಿ.
ಎಷ್ಟಕ್ಕಾದಣ್ಣ?
1.35.
1.35. ಯಾವೂರವರು?
ನಾವು ದೊಡ್ಡಬಳ್ಳಾಪುರ.
ದೊಡ್ಡಬಳ್ಳಾಪುರನೇ? ಟೌನೆಯಾ? ದೊಡ್ಡಬಳ್ಳಾಪುರ ಟೌನೆಯಾ?
ಹಾಂ, ದೊಡ್ಡಬಳ್ಳಾಪುರ ಟೌನು, ಅಲ್ಲಿ ಪಕ್ಕದಾಗ ಹಳ್ಳಿ.
ಹಾಂ.
ಆಲಹಳ್ಳಿ ಅಂತ.
ಎಷ್ಟು ಜೊತೆ ತಗೊಂಬಂದ್ರಿ?
ನಾವು 5 ದಿವಸ ಆಯ್ತಣ್ಣ ಬಂದು.
ಎಷ್ಟು ಜೊತೆ ತಗೊಬಂದಿದ್ರಿ ಅಂದೆ.
ನಮ್ಮವ್ವ.
ಹಾಂ.
ನಮ್ಮ ಬಂದಿದ್ವಿ ಒಂದು 12 ಜೊತೆ.
ಹಾಂ.
ಎಲ್ಲ ಕೊಟ್ಬಿಟ್ವಿ.
ಎಲ್ಲ ಕೊಟ್ಬಿಟ್ರಾ? ನೀವೀಗ ತೊಗೊಳಲ್ವಾ?
ತಗೊಂತೀವಿ, ಹುಡುಕ್ತಾ ಇದೀವಿ.
ಹಾಂ. ಹಾಂ.
ಅದೇ ಯಾವಾಗ ನನ್ನ ರೇಟಿಗೆ ತಗೋ.
ವ್ಯಾಪಾರ ಜೋರಾ ಘಾಟಿ?
ಹ್ಞೂ, ಪರವಾಗಿಲ್ಲ ಅಣ್ಣ.
ಹಾಂ.
ಹೋದ ವರ್ಷಕ್ಕಿಂತ ಈ ವರ್ಷಕ್ಕೆ ಸ್ವಲ್ಪ ಬೆಟರ್.
ಬೆಟರಾ? ಎಲ್ಲ ಮಾರಿದ್ರಿ ಚೆನ್ನಾಗಿ.
ಹ್ಞೂ.
ಹೊರಗಡೆ ರಾಜ್ಯದವ್ರು ಯಾರ್ಯಾರು ಬಂದವ್ರೆ?
ಹೊರಗಡೆ ಆಂಧ್ರ ಬಂದಿದ್ರೆ.
ಹಾಂ.
ಆಂಧ್ರ, ತೆಲಂಗಾಣ ಈ ಕಡೆಯಿಂದ ಬಂದಿದ್ದಾರೆ.
ಹ್ಞೂ. ಎಲ್ಲ ತುಂಬಿದ್ರು ಎಲ್ಲ ಜಾಸ್ತಿ.
ಹ್ಞೂ, ತುಂಬವ್ರೆ. ನಿನ್ನೆ ನೈಟು ತುಂಬವ್ರೆ, ಮೊನ್ನೆ ನೈಟು ತುಂಬವ್ರೆ.
ಹಾಂ.
ಇವತ್ತು ನೈಟ್ ಜಾಸ್ತಿ ಹೋಗ್ತವೆ.
ಇವತ್ತು ನೈಟ್, ಇವತ್ತು ನೆನ್ನೆ ವ್ಯಾಪಾರ.
ಹಾಂ, ಇಲ್ಲ, ನಿನ್ನೆ ಮೊನ್ನೆ ವ್ಯಾಪಾರ ಜಾಸ್ತಿ.
ಹಾಂ ಅಣ್ಣ.
ನಿನ್ನೆ ಮೊನ್ನೆ ಜಾಸ್ತಿ ವ್ಯಾಪಾರ, ಭಾನುವಾರ ಮತ್ತು ಸೋಮವಾರ.
ತಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಲೋಕೇಶ್ ಅಂದ್ಬಿಟ್ಟು.
ಜಮೀನು ಎಷ್ಟು ಎಕರೆವೆ?
ಹಾಂ.
ಜಮೀನು
ಜಮೀನಿದೆ ಒಂದು 2 ಎಕರೆ.
2 ಎಕರೆ. ಏನು ಬೆಳಿತೀರಿ?
ರಾಗಿ, ಜೋಳ.
ರಾಗಿ. ಹಾಂ. ಭತ್ತ ಇಲ್ಲ?
ನಮ್ಮ ಕಡೆ ಎಲ್ಲ ಭತ್ತ ಸರ್.
ಸರಿ ಅಣ್ಣ, ಆಯ್ತು.
ಹಾಂ.
ದಗ ದಗ ಅನ್ನೋದ್ರ ಎತ್ತಬೇಡ ನಮ್ಕ.
ಕೂತ್ಕೊ ಕೇಳಿಕೆ, ಕೂತ್ಕೊಂಡು ವ್ಯಾಪಾರ ಮಾಡು.
ಸಂತೋಷವಾಗಿ ದನ ಕೊಡ್ಬೇಕಲ್ಲ.
ಸಂತೋಷ ಕೊಡ್ತೀವಿ, ಕೂತ್ಕೊಂಡು ವ್ಯಾಪಾರ ಮಾಡು.
ಇರು ಮಾಮ, ಒಂದ್ ನಿಮಿಷ.
ಇವ್ ಬೇಡ ಅಂದ್ರೆ ತಂಡ ಪಾಪ ಕೊಟ್ಕೊಳ್ಳಿ.
ಏ ಕೊಡ ಹೋಗ್ಲಿ.
ನೀನು
ಹುಲ್ ಕೊಡ್ತೀನಿ
ಏ
ಹುಲ್ಲು ಕೊಡ,
ಸಂತೋಷ,
ಹುಲ್ ಕೊಡ,
ನೀನು
ಹುಲ್ ಕೊಡ್ತೀನಿ, ಹುಲ್ ಕೊಡ್ತೀನಿ
ಹುಲ್ ಕೊಡ, ಹುಲ್ ಕೊಡ, ಕೊಡ
ಫಸ್ಟ್ ಎದ್ದು ಕೊಡ ಫಸ್ಟ್.
ಸಂತೋಷ ಕೊಡು.
ಕೊಡ.
ಎದ್ ಕೊಡ್ತೀನಿ ಸಂತೋಷ, ಅದೇನ್ ಕೊಡು,
ಏ ಕೊಟ್ಬಿಡ ನೀನು ಹುಲ್ಲು ಕೊಡ.
ಕೊಡೋ, ಕೊಡ್ತೀನಿ.
ಕೊಡ್ತೀನಿ ಹುಲ್ಲ. ಹುಲ್ ಕೊಡಲ್ಲ ಅಂತ ಹೇಳಲ್ಲ, ಹುಲ್ ಕೊಡಲ್ಲ,
ಏ ಮಾರಕ್ಕಾಗಲ್ಲ ಸುಮ್ಯಾರಲ್ಲಿ, ಏನಕ್ಕೆ ಮಾಡ್ತೀಯ ನೀನು?
ನೀನ್ ಇಸ್ಕೊ, ಚಪ್ಪಲಿ ಬಿಟ್ಟು ಇಸ್ಕೊ.
ಹ್ಞೂ.
ಹುಲ್ ಕೊಡಲ್ಲ ಅಂತ ಹೇಳ, ಅದೇನ್ ಹೇಳು.
ನೀನ್ ಕೊಡ ಹುಲ್ಲು.
ಕೊಡ ಹುಲ್ಲು.
ಆಮೇಲೆ ಕೊಟ್ಟೆ ವ್ಯಾಪಾರ ಕಿತ್ತಾಕದ್ ಬೇಡ.
ಇಲ್ಲ, ಇಲ್ಲಿ ಕಿತ್ತಾಕೋದಿಲ್ಲ,
ಇಲ್ಲ ಕೊಡೋ,
ಕೊಟ್ಟೆ ಯಾಕೆ ಬರಲ್ಲ?
ಎಲ್ಲ ಅದೇ
ಇಲ್ಲ ಕೊಡೋ.
ಏ ನೀನು ಆಟ ಆಡ್ಬೇಡ, ನಾನು ಒಳಗೆ ತಗೊಂಡು ಅನ್ಕೊಂಡಿದ್ದೆ.
ಅದೇ ಮಾತೆ, ಅದೇ ಕೊನೆನೆ ಕೊಡು.
ನೀನು ಇಲ್ಲಿ
ನೀನು ನಕ್ಕೊಂಡು ನಕ್ಕೊಂಡು ನೀನು ಬಲಾಶಾಲಿ ನೀನು.
ಏ ಬೇಡ ಸುಮ್ಮನೆ, ನಿಜ ಮಾರಕ್ಕಾಗಲ್ಲ, ದನ ಮಾರಕ್ಕಾಗಲ್ಲ ನೋಡು ತಿರ್ಗಾ, ಗೊತ್ತಾಯ್ತಾ?
ಏ ಪೌ, ಇಲ್ಲಿ ಕೇಳಪ್ಪ ಪೌ. ಅದೇ ಅದೇ ಅದೇ.
ಹೆಂಗ್ ಮಾಡ್ಬೇಕು ಅನ್ಕೊಂಡಿದ್ದೀವ ನೀನು?
ಸುಮ್ಮನೆ ಯಾಕೆ ಪಾಪ ಮೇಲೆ ಬೇಡ,
ದನ ಮಾರಕ್ಕಾಗಲ್ಲ ಸುಮ್ಯಾರು.
ಏಯ್ ಮಕ್ಕ ನೀನು
ಮೇಲೆ ಬೇಡ.
ಅಲ್ಲಿ ಇಲ್ಲಿ ತಾಂಡಿದ್ಯಲ್ಲ, ಆಯತ್ ತಾಂಡಿದ್ಯಲ್ಲ, ಆಯತ್ ಗೊಳೆವಲ್ವು
ತೂ ನೀನು ದನ ಅದಕ್ಕೂ ಅದು ತಗೊಂಬ ನಿಲ್ಸಿ. ಯಾರನ್ನ ಸರಿ ಅಂದ್ರೆ 5,000 ಹೆಚ್ಚ ಕೊಟ್ಬಿಡ್ತೀನಿ.
ಸರಿ ಅಂದ್ರು ಕೇಳ್ಬೋದು, ಯಾರು ಬೇಕಾದ್ರು ಕೇಳು.
ಮಾತ್ನಾಗ
ಮತ್ತೆ
ಏ ಕೊಡ ಹುಲ್ಲಲೇ.
ಹೇಳ್ತೀನಿ ನೀನು ಮಕ್ಕ.
ಹಣ ಕೊಡ್ತೀನಿ, ಇಲ್ಲ ಅಣ್ಣ.
ಏ ಇದು ಸೀರೆ ಚೇಂಜ್ ಮಾಡಿ ಕೊಡ.
ದುಡ್ಡು ನೋಡ್ಕೊಂಡು ಹುಲ್ ಕೊಡೋ.
ದುಡ್ಡು ಕೊಡೋದು ಕೊಟ್ರ ಮೇಲೆ ತೂಕ ಕೇಳ್ಬೇಕು.
ನಿನ್ ದುಡ್ಡು ಕೊಡೋ, ಹುಲ್ ಕೊಡೋ.
ಹಣ ದುಡ್ಡು ಕೊಟ್ರೆ ತೂಕ
ಏ ಕೊಡ್ತೀಯಾ ಕೊಡೋಣ.
ನೀನ್ ಹುಲ್ ಕೊಡ,
ಕೊಟ್ಟ ಮೇಲೆ ಕಿತ್ತಾಕದಲ್ಲ
ಏ ಅವ್ನ ಎತ್ತಬೇಡ ಬರ.
ನೀನು ಹುಲ್ ಕೊಡ.
ಬೇಡದ.
ಏ ಬಾರ,
ಇರು ಮಾಮ, ನೀನು ಹುಲ್ಲು ಇಸ್ಕೊ ಮಾಮ.
ಅವನೆಲ್ಲ ಕತೆ ಕಾಯ
ಅಣ್ಣ ಏನು ಅಂತ ಹೇಳು,
ಏ ನನ್
ಕಾಯ ಅಂತಾನೆ, ಅವ್ನು ಎತ್ಬೇಡ
ಅದೇನ್
ಏ
ಗೆತ್ತೆ ಬೇಡ ಬಾರ.
ನೋಡ್ಕೊಂಡು
ನಿಂಗೆ ಬೇಡ, ನೀನ್ ಇಟ್ಕೊಂಡ ನೀನು ಇಸ್ಕೊ. ನೀನು ಹುಲ್ಲು, ನೀನು ಹುಲ್ಲು ಕೊಡ.
ಅದೇನು ಅಂತ ಹೇಳು. ಹಾ, ಹುಲ್ ಕೊಟ್ಟ ಮೇಲೆ ವ್ಯಾಪಾರ ಕಿತ್ತಾಕದ್ ಬೇಡ.
ಏ ತಿರ್ಗಾದೆ ಮಾತಾ
ಏ ಹುಲ್ಲು ಕೊಡ, ಹುಲ್ಲು ಕೊಡ.
ಕೊಟ್ಟ ಮೇಲೆ ವ್ಯಾಪಾರ ಕಿತ್ತಾಕಂಗಿಲ್ಲ ಅಣ್ಣ.
ನಡೀರಿ ನಡೀರಿ.
ವ್ಯಾಪಾರ ಕೊಟ್ಟ ಮೇಲೆ ಹುಲ್ ಕಿತ್ತಾಕದ್ ಬೇಡ.
ಅವನು ಅವನು ಕೊಡಕ್ಕೂ ಬೆಮ್ಮೆ ಇದೆ, ಇದಕ್ಕೂ ಬೆಮ್ಮೆ ಇದೆ. ಹುಲ್ ಕೊಡಂದ್ರೆ ನಾನು ಮಾತು ಕೇಳಲ್ಲ ನೀನು.
ನೀನ್ ಕೊಡಂಗಿಲ್ಲ.
ಹುಲ್ ಕೊಟ್ಟ ಮೇಲೆ ವ್ಯಾಪಾರ ಕಿತ್ತಾಕದ್ ಬೇಡ.
ಏ ಕೊಡ ಹುಲ್ಲು, ನಾನು ಹೇಳ್ತೀನಿ ಕೊಡ, ನಾನು ಹೇಳ್ತೀನಿ ಕೊಡ.
ಕೊಟ್ಟ ಮೇಲೆ ವ್ಯಾಪಾರ ಕಿತ್ತಾಕದಂಗಿಲ್ಲ. ಕೊಟ್ಟ ಮೇಲೆ ವ್ಯಾಪಾರ ಕಿತ್ತಾಕಂಗಿಲ್ಲ ಅಣ್ಣ.
ಏ ನನ್ನ ಮಾತು ಕೇಳ.
ಅವನು
ಏನ್ ಹೇಳು, ಕಾಸು
ಹಣ ಕೊಡಕ್ಕೆ ಬಂದಿರೋದು,
ಒಂದು 10,000 ಕೊಟ್ಬಿಡ ಅವ್ನ್ಗೆ ಕಿತ್ತಾಕಲ್ಲ.
ಕೊಡ್ತೀನಿ, ಜೋಬಾಗಿ ಕೇಳ ದುಡ್ಡುಗಳು.
ಏ ನೋಡ, ಅದು ಹಂಗೆ ಮಾತ್ರ ಹೇಳ್ತೀನಿ, ಹಿಂಗೆ ಮಾತ್ರ ಅಂದ್ರಲ್ಲ.
ಹಣ ಕೊಡ್ತೀನಿ, ಕೊಡಕ್ಕೆ ಬಂದಿರೋದು. ದನ ಮಡಿಕೊಂಡು ಹೋಗಕ್ ಬಂದಿಲ್ಲ ಅಣ್ಣ, ದನ ನಾ ಕೊಡಕ್ಕೆ ಬಂದಿರೋದು. ಇಲ್ಲ ಬಿಡು, ಕೊಡಲ್ಲ.
ಏ ಇಲ್ಲ, ಅವೆಲ್ಲ ಇಲ್ಲ.
ನೀನ್ ಹುಲ್ಲು ಕೊಡ.
ಇಲ್ಲಿ ಕೇಳಿ, ಬೇಡ ಬಾರ.
ಇಲ್ಲ ಅಣ್ಣ, ಇಲ್ಲ, ಇಲ್ಲ, ಇಲ್ಲ ಅಣ್ಣ, ಇಲ್ಲ. ಹುಲ್ ಕೊಡಲ್ಲ, ಹುಲ್
ಏ ಕೊಡ ಹುಲ್ಲು.
ಏ ಬೇಡ ಬಾರ.
ಕೊಡಲ್ಲ, ಇಲ್ಲ
ಎಲ್ಲ ನೀನು. ಏ ಕೊಡ ಹುಲ್ಲು, ಸಂತೋಷ ಕೊಡ.
ಏ ಬಾ ಮಾಮ, ಯಾಕೆ ಮಾಮ?
ನನ್ನ ಮಾತು ಕೇಳ ನೀನು.
ಹುಲ್ ಕೊಡಲ್ಲ.
ನನ್ನ ಮಾತು
ಇಲ್ಲ ಮಾತಿ ಬಿಡು, ನಾನು ಹುಲ್ ಕೊಡಲ್ಲ, ಬಂದಿಲ್ಲ ಬಿಡು.
ಬರೋದಿಲ್ಲ.
ಇಂದಾ.
ಗೌಡ ನಿಮ್ಮ ಇವು? ಗೌಡ ನಿಮ್ಮ ಇವು ಏನು ಹೇಳ್ತಿದ್ರಿ ವ್ಯಾಪಾರವ?
1.40 ಅಂದ್ರೆ 1.25,
ಒಂದು ಅವು
1.55.
ಎಷ್ಟು ಹಾಕೊಂಬಂದಿರಿ? ಎಷ್ಟು ಜೊತೆ ತಗೊಂಬಂದಿದ್ರಿ ನೀವು ಒಂದೇ?
ಒಂದು 4 ಜೊತೆ ತಂದಿದ್ದು, ಎರಡು ಜೊತೆ ಮಾರಿದ್ದು, ಎರಡು
ಎಷ್ಟು ಜೊತೆ ಮಾರಿದ್ರಿ? ಯಾವು ಇವು? ಊರಿಗೆ ಬಂದಿರೋದೆಯಾ?
ನಾವು ಊರಿಗೆ ಬಂದಿರೋ
ಊರಿಗೆ ಬಂದಿರೋದೆಯಾ? ಯಾವ ನಿಮ್ಮದು? ಹಾಂ, ಜಡೆ ಮೈಸಂದ್ರ.
ಎಳೆ ಮೈಸಂದ್ರ,
ಎಲ್ಲಿ ಬರೋದು?
ನಾನು ನಗ್ನಗ್ತಾನೆ ಮಾರಕ್ಕೆ ನಾನು
ತುರುವೇಕೆರೆ ತಾಲೂಕು,
ತುರುವೇಕೆರೆ ತಾಲೂಕು, ಜಡೆ ಮೈಸಂದ್ರ,
ನಿಂತಿರೋದು.
ತುಮಕೂರು ಡಿಸ್ಟಿಕ್ಕು.
ತುಮಕೂರು ಡಿಸ್ಟಿಕಾ?
ನಾನು ನಿನ್ನ ನಗ್ನಗ್ತಾ ದನ ಹೊಡ್ಕೊಂಡು ಹೋಗುಂದೆ ನಿನಗೆ ನಾನು ವ್ಯಾಪಾರ ಹೇಳಿಲ್ಲ. ಈ ತಾಂಡಿದೆಯಲ್ಲ ನಗ್ನಗ್ತಾ ಹೊಡ್ಕೊಂಡೋಗಿ ಈಗ್ಲೂ
ಆ ಕಡೆ ಏನು ಹೇಳಿದೆ ವ್ಯಾಪಾರವ?
1.20 ಹೇಳ್ತಾ ಇದ್ವಿ.
ಆ ಕಡೆವ?
ಇವ 1.55.
ಅವು ಅವು
ನಗ್ನಗ್ತಾ ಹೊಡ್ಕೊಂಡೋಗು ಅಂತ ನಾನು
ಅಲ್ಲ ಹಾಕಿಲ್ಲ.
ಇಲ್ಲ, ಇದು ಅಲ್ಲಾಗಿಲ್ಲ.
ಹೇಳಿರೋದು ನಿನ್ಗೆ.
ತಮ್ಮ ಹೆಸರು?
ಕೈಸರ್ ಪಾಷ.
ಹಾಂ,
ಕೈಸನ್ ಪಾಷ ಮುಸ್ಲಿಮ್ಸ್ ನಾವು.
ಮುಸ್ಲಿಮ್ಸ. ಸರಿ ಗೌಡ, ಆಯ್ತು.
ಬೇಡ ಅಂತ ಕೊಡ್ಕೊಂಡೋಗೋನು ಒಪ್ತಾ ಇದೀನಿ.
ಏ ಕಾಸು ಹಾಕಿ ಕೈ ಕೊಡ್ರ.
ನಿಮ್ಗೆ ಹೆಚ್ಚ ಕೊಡಲ್ಲ.
ಎಷ್ಟು ಮೇಲೆ ಅಣ್ಣ?
500 ಕೊಡೋಣ ನೀನು.
ಎಷ್ಟು ಮೇಲೆ ಅಣ್ಣ?
ಅಣ್ಣ 500 ನೀವ್ ಹೇಳಿದ್ರ ಮೇಲೆ 500
ಎಷ್ಟು ಮೇಲೆ?
1.5 ಅಂತೆ.
ಇಲ್ಲ ಇಲ್ಲ ಇಲ್ಲ, ಕೊಡಲ್ಲ.
ಕೊಡೋಣ 500.
ಬೇಡ
500
ಏ
ಬೇಡ ಅಂತ ಬಿಡ,
5 ರೂಪಾಯಿ ಬೇಡ.
ಬೇಡ ಬಿಡಪ್ಪ, ಇಲ್ಲ
ಬರದು ಬಲ ಅಂತ ಮಾಡಿದ್ರೆ ನಾನು ಇನ್ನೇನ್ ಮಾಡ್ಲಿ?
ನನ್ನ ಮಾತು ಕೇಳು, 500 ಕೊಡಬೇಡ, ಕಿತ್ಕೋಬೇಡ.
ನಾನು ಅವನು ಒಪ್ಪಿಲ್ಲ, ಅವನು ಇಲ್ಲ ಬಿಡು.
ಕೊಡ ದುಡ್ಡ, ಕೊಡ ದುಡ್ಡ. ಸರಿ ಕೊಡೋಣ, ಕೊಡೋಣ, ಕೊಡೋಣ ಇಲ್ಲಿ ಕೊಡೋಣ.
41,000 ಅಂದ್ರೆ ಬಿಡ. ಬೇಡ ಅಂತ ಅವರು ನಾನು ಕಿಸ್ಕೊಟ್ಟಿದ್ದೆ ತಾನೆ,
1,000 ಕೊಡು ದುಡ್ಡ.
ಹಾಂ ಗೌಡ, 500 ಎಲ್ಲೋದ ಬರ್ತದ ಕೊಡೋ.
ನಾನು ಇಸ್ಕೊಟ್ಟಿದ್ದೆ ತಾನೆ, ಬಲ ಅಂತ ಮಾಡಿ ಒಪ್ಪಿದ್ದೆ ನಾನು.
ನಂಗೆ ಇಸ್ಕೊಡಿ ಕೊಡೋಣ, ನನ್ನ ಮಾತು ಕೊಡೋಣ. ನಾನು ಹುಲ್ಲಿಸ್ಕೊಡ್ತೀನಿ ಬಾಣ, ಬರಲಿ ಕೊಡವಲ್ಲ.
ಕೊಡಲ್ಲ ಬರೋ.
ಕೊಡ ಹುಲ್ಲು.
ಹುಲ್ ಕೊಡಲ್ಲ.
ಏ ಕೊಡೋಣ, ಕೊಡ ಹುಲ್ಲ.
ಎಷ್ಟೊತ್ತ ಬೆಲೆ ಎಷ್ಟವು
ಕೊಡ ಇಲ್ಲಿ.
ವಯಸ್ ಮಾಡಿದ್ರೆ ಅಪ್ಪ ನಾನು ಏನೋ ಬಲ ಅಂತ ಮಾಡಿ ನನ್ನ ತಂಗಿ ಯಜಮಾನ್ ನೀನು ವಿಡಿಯೋ ಮಾಡ್ಗುರು.
ಅಣ್ಣ? ಹಿಡ್ಕೊಂಡೋಗ್, ನಾನೇ ನಿನಗೇನು ಇದ್ ಮಾಡ್ತಿಲ್ಲ.
ಏ ಕೊಡ ಹುಲ್ಲು ಅಲ್ಲೇ ಮನೆಯಲ್ಲ ಕೊಡ ಹುಲ್ಲು ಕೊಡ.
ಬಲ ಅಂತ ಮಾಡಿದ್ರೆ ಕೊಡಲ್ಲ ಅಲ್ಲ. ಇರೋ ಯಪ್ಪ, ಇರೋ,
ಚಪ್ಪಲಿ ಬಿಡ.
ಚಪ್ಪಲಿ ಬೂಟ್ ಇಸ್ಕೊಣ.
ಕರ್ಕೊಂಡ್.
ಏ 500 ಎಲ್ಲೋದ ಎಲ್ಲಿ ಬಂದದ?
ಕೊಡ.
ಏಕೆ ಇವೇಕೆ ಬತ್ತೀಯಲ್ಲ? ನಿಮ್ಮವಲ್ಲ ಗಡವು? ಹಾಂ, ನಿಮ್ಮವಲ್ವಾ?
ಅಲ್ರಿ,
ಯಾವ ನಿಮ್ಮದು?
ಕೊಪ್ಪಳ.
ಕೊಪ್ಪಳ. ಎಷ್ಟು ಏರಾಕ ಬಂದಿದ್ರಿ?
ಭಾಳ ಮಂದಿ ಬಂದೀವಿ, ಒಂದು 11 ತಗಂದಿವಿ, 11 ಜೊತೆ ತಗಂದಿವಿ.
ದನ ದನ ತಗೊಂಬಂದ್ರು? ತಗೊಂಡ್ರಾ? 11 ತಗೊಂಡ್ರಾ? ಜಮೀನು ಎಷ್ಟವೆ
ಅಯ್ಯ ಎಲ್ಲರೂ ಸೇರಿ ತಗಂದಿವಿ.
ನಿಮ್ಮ ಜಮೀನು? ಎಷ್ಟ ಕೂಡ?
ನಮ್ದು ರೀ, ನಮ್ದು ಒಂದು 50 ಎಕರೆ ಆಗೈತಿ.
ಹಾಂ, ಏನು ಬೆಳಿತೀರಿ?
ಮೆಕ್ಕೆಜೋಳ, ಶೇಂಗಾ,
ಹಾಂ ಹಾಂ
ಭತ್ತ, ಕಬ್ಬು.
ಹಾಂ, ಭತ್ತನೂ ಬೆಳಿತೀರಾ?
ಹ್ಞೂ, ಭತ್ತನ.
ಹಾಂ, ಕಬ್ಬನು ಹಾಕ್ತೀರಿ, ಭತ್ತ ಹಾಕ್ತೀರಿ. ಆ ಕಡೆ ಭತ್ತ ಹಾಕಲ್ವಲ್ಲ?
ಹ್ಞೂ, ಹಾಂ, ಅಲ್ಲಿ ಕೊಪ್ಪಳ ಕಡೆಗೆ ಹೊಳೆ ಮುಗ್ಲಿದ್ವಿ ನಾವು.
ಭತ್ತ ಹಾಕಲ್ವಲ್ಲ? ಕೊಪ್ಪಳ. ಹಾಂ ಹಾಂ ಹಾಂ, ಹಂಗಾಗಿ ಭತ್ತ ಹಾಕ್ತೀರಿ.
ಹ್ಞೂ, ಭತ್ತ.
ತಮ್ಮ ಹೆಸ್ರು ಗೌಡ?
ನಮ್ಮ ಹೆಸರು ಹಳ್ಳಿಯನಮ್ಮಪ್ಪ.
ಒಳ್ಳೆ ನಮ್ಮಪ್ಪ ಅಂದ.
ಹಳ್ಳಿಯನಪ್ಪ ಮಜ್ಜಿಗೆ ಕರಿಕೇಳಿ.
ಹಾಂ, ನೀವು ಎಷ್ಟು ಜನ ಅಣ್ಣ ತಮ್ಮಂದಿರು?
7 ಜನ.
7 ಜನ ಅಣ್ಣ ತಮ್ಮಂದಿರು.
ಹ್ಞೂ,
ನಿಮ್ಗೆ ಎಷ್ಟು ಜೊತೆ ತಗೊಂಡ್ರಿ ನೀವು ಸ್ವಂತ?
ಹಾಂ,
ನೀನು ಸ್ವಂತ ಎಷ್ಟು ತಗೊಂಡೆ?
ನಾವು ಸ್ವಂತ ಒಂದು 10 ಎಕರೆ ತಗೊಂಡಿವಿ.
ಸ್ವಂತ ಏರ್ ಎಷ್ಟು ತಗೊಂಡೆ?
ಹ್ಞೂ, ಎಲ್ಲಿ ಇಲ್ಲಿ ಬಂದಲ್ರಿ ದನ ಅಂದರೆ 11 ಜೊತೆ ತಗೊಂಡಿವಿ ಎಲ್ಲರೂ ಸೇರಿ.
ದನ ದನ ನೀನು ಎಷ್ಟು ತಗೊಂಡೆ?
ನಾನು ಒಂದು ಜೊತೆ ತಗೊಂಡೀನಿ.
ಒಂದೇ ಜೊತೆ ಸಾಕಾ?
ಹ್ಞೂ, ಒಂದು ಜೊತೆ ಸಾಕು.
50 ಎಕರೆಗೆ ಟ್ಯಾಕ್ಟ್ರ್ ಆಯ್ತಲ್ಲ.
ಟ್ಯಾಕ್ಟ್ರಿ ಅದಾವ್ರಿ. ಹ್ಞೂ
ಸರಿ ಗೌಡ, ಆಯಿತು.
ಹ್ಞೂ,
ಯಾವ ಜನ ನೀವು?
ಕುರುಬರು.
ಕುರುಬ.